Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತು ಮೂರು ರೆಸಿಪಿ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನೋಡಿ, ಸಖತ್ತಾಗಿರುತ್ತೆ ಮೂರು ರೆಸಿಪಿ ಅಂತೂ. ಇದು ವಿಡಿಯೋ ಮಿಸ್ ಆಗಿತ್ತು, ಅದಕ್ಕೆ ಇವಾಗ ಮತ್ತೆ ಹಾಕ್ತಾಯಿದ್ದೀನಿ, ನೋಡ್ಕೊಂಬನ್ನಿ.
ಮೊಸರನ್ನ ಮಾಡ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಂಡಿನಿ, ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೋತೀನಿ. ಮೊಸರನ್ನದಲ್ಲಿ ಸಾಸಿವೆ ಜೀರಿಗೆ ಜಾಸ್ತಿ ಹಾಕೊಂಡ್ಬಿಟ್ರೆ ಟೇಸ್ಟ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಒಣ ಮೆಣಸಿನ್ಕಾಯಿ ಕೂಡ ಅಷ್ಟೇ, ಸ್ವಲ್ಪ ಒಣ ಮೆಣಸಿನ್ಕಾಯಿ ಜಾಸ್ತಿ ಹಾಕೊಂಬಿಟ್ರೆ ಒಳ್ಳೆ ಘಮ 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 ಅನ್ನತ್ತೆ. ಆದರೆ ನೀಟಾಗಿ ಫ್ರೈ ಆಗಬೇಕು ಒಣ ಮೆಣಸಿನ್ಕಾಯಿ, ಒಳ್ಳೆ ರುಚಿ ಕೊಡುತ್ತೆ ಬಾಯಿಗೆ. ನೋಡಿ, ಇದು ಏನಂತ ತಿನ್ನೋಕ್ಕೂ ಆಗುತ್ತೆ, ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಈ ಥರ ತಿನ್ನೋಕ್ಕಾಗತ್ತೆ. ಸ್ವಲ್ಪ ಕರಿಬೇವು, ನಾನು ಇದಕ್ಕೆ ಈರುಳ್ಳಿ ಹಾಕ್ತಾ ಇಲ್ಲ, ರೈಸ್ ಚೆನ್ನಾಗಿ ಹಾಕೊಂಬಿಡೋಣ ಎಲ್ಲ. ಸ್ವಲ್ಪ ರೈಸ್ ಉದುರಿದೆ, ಇದು ಮೊಸರನ್ನಕ್ಕೆ ಮೆತ್ತಗೆ ಇರಬೇಕು, ಆದರೆ ನೈಟ್ ಉಳ್ದಿರೋ ಅಲ್ಲ ಅನ್ನ ಅಲ್ವಾ ಫ್ರೆಂಡ್ಸ್ ಇದು, ಹಾಗಾಗಿ ಇದನ್ನ ಸ್ವಲ್ಪ ಉದುರು ಉದುರಾಗೆ ಇದೆ. ಮೊಸರನ್ನಕ್ಕೆಲ್ಲ ಈ ರೀತಿ ಇರಲ್ಲ ರೈಸು. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಗ್ಯಾಸ್ ಆಫ್ ಮಾಡ್ಕೊಂಡಾದ್ಮೇಲೆ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಸಿಂಪಲಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತಿನ್ನೋಕ್ಕೆ ಸಖತ್ತಾಗಿರುತ್ತೆ, ಕಲರ್ಫುಲ್ಲು. ಒಳಗಡೆ ಈ ಕರಿಬೇವು ಸೊಪ್ಪಿರುತ್ತಲ್ಲ, ಎಣ್ಣೆಲಿ ಫ್ರೈ ಆಗಿರುತ್ತಲ್ಲ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ತಿನ್ನೋಕ್ಕೆ. ಇಷ್ಟೇ ಮಿಕ್ಸ್ ಮಾಡ್ಕೊಂಬಿಟ್ರೆ ಸಾಕು. ಅವಾಗವಾಗ ನನ್ನ ಮೊಬೈಲು ಟಾರ್ಚ್ ಆಫ್ ಆಗುತ್ತಲ್ಲ, ಅದು ಯಾಕಂತ ನಿಮ್ಗೆ ಏನಾದರೂ ಗೊತ್ತಾ? ನನಗೆ ಇಲ್ಲಿವರೆಗೂ ಗೊತ್ತಾಗಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಕಣ ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅವಾಗವಾಗ ಆಫ್ ಆಗಿಬಿಡುತ್ತೆ ಕ ಲೈಟು. ಫಸ್ಟೇ ಕಣ್ಣು ಕಾಣಲ್ಲ ಮುದುಕಿ, ಅಂಥದ್ರಲ್ಲಿ ಈ ಥರ ಮಾಡಿಬಿಟ್ರೆ, ಹುಳ ಉಬ್ಬಿಟ್ಟು ಹಾಕಿ ರೈಸ್ ಒಗ್ಗರಣೆ ಮಾಡಿಬಿಟ್ರೆ ತಿನ್ನೋರು ಯಾರು ಇದನ್ನು? ವಯಸ್ಸಾಯಿತು ಫ್ರೆಂಡ್ಸ್. ಹಿಂಗೆ ಘಮ ಘಮ ಅಂತ ಇದೆ. ಇದಕ್ಕೆ ಇನ್ನೂ ದಾಳಿಂಬ್ರಿ, ಮೊಸರು, ಕರಿಬೇವು, ಕೊತ್ತಂಬರಿ ಹಾಕಿ ಇನ್ನೂ ಮಾಡ್ತೀನಿ ನೋಡಿ. ನೋಡಿ, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮೊಸರನ್ನಕ್ಕೆ. ಇದೆಲ್ಲ ಹಸಿದಾಗಿ ಹಾಗೆ ಹಾಕ್ಕೋತೀನಿ. ಕರಿಬೇವು ಕೂಡ ಸ್ವಲ್ಪ ಮೇಲೆ ಹಾಗೆ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಕೊತ್ತಂಬರಿ ಮತ್ತು ದಾಳಿಂಬ್ರಿ, ಸೇಬುಹಣ್ಣು ಸೇಬುಹಣ್ಣು ಈ ಥರ ಇದಕ್ಕೂ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವೇ ಇಬ್ಬರೇ ಅಲ್ವಾ ತಿನ್ನೋರು, ನಾನು ನಮ್ಮ ತಮ್ಮ ಇಬ್ಬರೇ ತಿನ್ನೋರು, ನಮ್ಮ ಮನೆಯವ್ರದ್ದು ಉಪವಾಸ, ಹಾಗಾಗಿ ನಾವೇ ಇಬ್ಬರೇ ತಿನ್ನೋದಂತ ಈ ರೀತಿ ಮಾಡಿದ್ವಿ. ನಾನು ಆವಾಗಲೇ ಹೇಳಿದ್ನಲ್ಲ ಕಣ್ಣು ಕಾಣಲ್ಲ ಅಂತ. ದಾಳಿಂಬ್ರೆಯಲ್ಲಿ ನೋಡಿ ಬೀಜಗಳನ್ನ ಈ ಥರ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಫಸ್ಟ್ ಒಂದು ಸತಿ ಕ್ಲೀನ್ ಮಾಡ್ಕೊಳ್ಳೋದು, ಮತ್ತೆ ಒಂದು ಸತಿ ಕ್ಲೀನ್ ಮಾಡ್ಕೊಳ್ಳೋದು ಕಂಡಾಗೆಲ್ಲ. ಅದಕ್ಕೆ ಹೇಳೋದು ನನಗೂ ವಯಸ್ಸಾಯ್ತಾ ಅಂತ ನನಗೂ ಡೌಟ್ ಬರ್ತಾಯಿದೆ. ಡೌಟ್ ಏನು ಕನ್ಫರ್ಮೇ ಬಿಡಿ. ನೋಡಿ ಫ್ರೆಂಡ್ಸ್, ಇವಾಗ ಮೊಸರು ಹಾಕಿ ಮಿಕ್ಸ್ ಮಾಡಿದೆ ಸ್ವಲ್ಪ, ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತೀನಿ, ಸ್ವಲ್ಪ ಎತ್ತಿಟ್ಕೋತೀನಿ ಮೊಸರು, ಯಾಕಂದರೆ ಪೂರಿ ಮಾಡ್ತಾಯಿದ್ದೀನಿ, ಪೂರಿಗೆ ಅದನ್ನೇ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ ಈಗ. ಹಾಗಾಗಿ ಮೊಸರನ್ನ ಪೂರಿ ಇವತ್ತು ಬೆಳಗಿನ ನಾಷ್ಟಕ್ಕೆ. ಇದಕ್ಕೆ ಎಷ್ಟು ಬೇಕು ಅಷ್ಟು ಹಣ್ಣುಗಳನ್ನ ಹಾಕ್ಕೊಂಬಿಡೋಣ. ಜಾಸ್ತಿ ಹಾಕ್ಕೊಂಡು ಅಷ್ಟು ಚೆನ್ನಾಗಿರಲ್ಲ, ಎಷ್ಟು ಬೇಕೋ ಅಷ್ಟೇ ಹಾಕ್ಬೇಕು ಯಾವುದೇ ಆಗಲಿ.
ಸಾಕು ಅನ್ಕೋತೀನಿ. ಫಸ್ಟು ಮಿಕ್ಸ್ ಮಾಡಿ ನೋಡ್ತೀನಿ ಹೆಂಗಿರುತ್ತೆ ಅಂತ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿ ಕರಿಬೇವು ಎಲ್ಲ ಈ ರೀತಿ ಮಿಕ್ಸ್ ಮಾಡಿ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪೇನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಅನಿಸಿದ್ರೆ ಮತ್ತೆ ನೀವು ಉಪ್ಪನ್ನ ಹಾಕೋಬೋದು. ನೋಡಿ, ಸಖತ್ತಾಗಿ ಮೊಸರನ್ನ, ಕಲರ್ಫುಲ್ ಮೊಸರನ್ನ, ಕಲರ್ ಕಲರ್. ಬನ್ನಿ, ಯಾರಿಗೆಲ್ಲ ಬಾಯಿಗೆ ನೀರು ಬರ್ತಾ ಇದೆ? ನನಗಂತೂ ತುಂಬ ಇಷ್ಟ ಮೊಸರನ್ನ. ನಮ್ಮ ಭಾಗ್ಯನಿಗೆ ಸಿದ್ಧಾರ್ಥಗಂದ್ರೆ ಪಂಚಪ್ರಾಣ ಇದು. ಇದು ಮಾಡಿದಾಗೆಲ್ಲ ನೆನಪಾಗುತ್ತೆ. ಇದು ಮಾಡಿದಾಗೆಲ್ಲ ನೆನಪಾಗಕ್ಕೆ ಇದು ನಾನು ಮಾಡೇ ಇಲ್ಲ ಅವ್ರು ಹೋದ್ಮೇಲೆ, ಇವಾಗೇ ಮಾಡಿರೋದು. ಓಕೆ, ಈಗ ಪೂರಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡ್ರಿ, ಪೂರಿ ಮಾಡಕ್ಕೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಐತಿ, ಹಂಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಮಾಡ್ಕೊಳತ್ತೀನಿ.
ಚಾಲ.
ಒಂದು ಹಿಡಿಯಷ್ಟು ರವೆ ಹಾಕಿನಿ, ಒಂದು ಹಿಡಿಯಷ್ಟು ಗೋಧಿ ಹಿಟ್ಟು ಹಾಕಿನಿ, ಒಂದು ಹಿಡಿಯಷ್ಟು ಮೈದಾ ಹಿಟ್ಟು ಹಾಕಿನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ ಪುಡಿ ಎಲ್ಲ ಹಾಕಿ ಗರಿ ಬೀರಿ ನೀರು ಹಾಕಿ ಕಲ್ಸ್ಕೊಂಡ್ಬಿಡೋದೆ. ಯಾಕಂದ್ರೆ ಎಷ್ಟು ಅರ್ಜೆಂಟ್ ಮಾಡ್ತಾ ಇರೋದು. ಮೊಸರನ್ನ ನೋಡಿ ಜೀವ ತಡೆಯಲಾಗೈತಿ, ತಿನ್ಬೇಕು ಅನ್ಸಾಕತೈತಿ. ಅದಕ್ಕೆ ಜಲ್ದಿ ಪೂರೆ ಮಾಡ್ಕೊಂಡು ತಿಂದು ಮೊಸರನ್ನ ತಿನ್ಬೇಕು. ಹಾಕಿ ಕಚ್ಚಿ ಪಿಚ್ಚಿ ಕಿವುಚಿ ಪೂರೆ ಮಾಡಿಬಿಟ್ರೆ ಉಚ್ಚಿ ಉಚ್ಚಿ ಆಗ್ಬೇಕು ತಿನ್ನಾಕ. ಯಾವಾಗ ಕಚ್ಚಿ ಬಿಚ್ಚಿ ಅಡ್ಗೆ ಮಾಡ್ತೀವಿ ಅವಾಗ ರುಚಿ ಆಕೇತಿ. ಯಾವಾಗ ಹದ ಮಾಡಿ ಮಾಡ್ತೀವಿ ಅವಾಗ ಚಲೋ ಆಗಲ್ಲ. ಮಾವಿನಕಾಯಿ ವಾಸ ಅಂತ ಘಮ ಘಮ ಆಗ್ತೈತಿ, ಯಾಕೋ ಮುಗಿಗೆ ಬಿಡಾಕತ್ತದ. ಯಾವ್ದದು ವಾಸ ಬಿಡೋದು ಮಾವಿನಕಾಯಿ?
ಈ ನಾಲ್ಕು ಮಾವಿನಕಾಯಿ ಯಾವ್ದು?
ಇದು ಅಂತೂ ಪಪ್ಪಾಯಿ ತರ ಕಾಣಕತ್ತದ ನನ್ನ ಕಣ್ಣಿಗೆ ಹಸರಂದು.
ಇದಾ?
ತುಂಬು ನೋಡೋದು ಹಿಡ್ದಮ್ಮ ಐತಿ.
ಇದಾ?
ಹ್ಮ್, ಏನು ತುಂಬು ನೋಡ ಹೆಂಗೈತಿ ಅದ್ರ,
ಹ್ಮ್ ಹ್ಮ್ ನೋಡ್ರಿ.
ಒಳ್ಳೆ ಘಮ ಘಮ ಅನ್ನತೈತಿ. ಯಾವಾಗ ಇದು ಇರ್ಬೋದು. ಇಲ್ಲ,
ಅದಿರ್ಬೋದು.
ಇದು ಸ್ವಲ್ಪ ಘಮ ಅನ್ನತೈತಿ, ಇದು ಘಮ ಘಮ ಅನ್ನತೈತಿ.
ಹಾ, ಅದ.
ಇಬ್ಬರದಲ್ಲಿ ಇವತ್ತು ರಾಜ್ಯಭಾರ. ನಿಮ್ಮ ಮಾಮಂದು ಊಟ ಇಲ್ಲ, ಮಧ್ಯಾಹ್ನ ಊಟ ಮಾಡ್ತಾರೆ ಹೋಳಿಗೆ ಊಟ.
ಹ್ಮ್ ಮಧ್ಯಾಹ್ನ.
ಹ್ಮ್, ಇನ್ನ ಅರ್ಧ ಕಿಲೋ ಹೂರ್ಣ ಐತಿ,
ಹಾ,
ಒದ್ದಾಡಿ ಹೋಗ್ಬಿಡುದು.
ಮತ್ತೆ ಹೋಳಿಗೆ ಊಟ ಅಂದ್ರೆ ಮಧ್ಯಾಹ್ನ.
ಮಧ್ಯಾಹ್ನ ಮತ್ತೆ ಹೋಳಿಗೆ ಊಟ. ನನಗೆ ಚಂತನ್ ಕೊಡ್ರಿ ಹೋಳಿಗೆ ಊಟ ಉಣ್ತೀನ.
ಸರಿ ಸರಿ. ಹಾ, ಅಂತಾರ ಮಾಮ.
ತುಪ್ಪ ಇರ್ಬೇಕು, ಏನ್ ಮಾಡಿ ತುಪ್ಪ ಒಂದ್ ತರದಾಗಲ್ಲ ಮನೆ ಬರ. ದುಡ್ಡಿಂದು ಭಾಳ ಗಂಭೀರ ಆಗ್ಬಿಟ್ಟೈತಿ ಪರಿಸ್ಥಿತಿ. ಇಷ್ಟೇ ಮುಗೀತು ನನ್ ಮಾಡೋದು ಗೋಧಿ. ಇವಾಗ ಅದೇ ಕೈಲಿ ಹಂಗೆ ಕೈ ಎಲ್ಲ ತೊಳ್ಕೊಳಕ್ ಟೈಮ್ ಇಲ್ಲ ಫ್ರೆಂಡ್ಸ್, ಯಾರು ಏನು ಅನ್ಕೋಬೇಡಿ, ನನ್ನ ಕೈ ತೊಳಿಯಕ್ಕೆ ಟೈಮ್ ಇಲ್ಲ ಈಗ.
ಹ್ಮ್.
ನಾ ಇವತ್ತ ಎಲ್ಲೋ ಹೋಗ್ಬೇಕು ಅನ್ಕೊಂಡಿದ್ದೆ, ಅನ್ಕೊಂಡಿದ್ದೆ ಯಾವ್ದು ಆಗಲ್ಲ ಆಗ್ಯದ.
ಎಲ್ಲಿ?
ಎಲ್ಲಿ ದೇವ್ರ ಕೇಳೇನು ಹೋಗಿ. ಹ್ಮ್
ಕೇಳ್ರಿ, ಯಾವ ಜ್ಯೋ ಜ್ಯೋತಿಷ್ಯ ಸಿಗ್ತಾರೆ.
ಅವ್ರು ಹೇಳ್ತಾರ ಅದೆಲ್ಲ ಒಂದ್ ಐದ್ ಸಾವಿರ ಕೊಟ್ರೆ ಹೇಳ್ತಾರ.
ಹೌದಾ?
ಹ್ಮ್, ಒಂದ್ ಐದ್ ಸಾವಿರ ಇಟ್ಬಿಡಮ್ಮ, ನಾನು ಹೇಳ್ಬಿಡ್ತೀನಿ, ಇದ್ದಿದ್ದು ಇರ್ಲಾರ್ದು ಆದ ನಿನ್ ಜೀವನದಾಗ ಅಂತ ಹೇಳಿ ತಲ್ಯಾಗ ಹುಳ ಬಿಟ್ಟು ಈಗ ಇದೀನಲ್ಲ, ಇದ್ರಕಿನ್ನ ಡಬಲ್ ಮಾನಸಿಕ ಆಗಿ ಸಾಯ್ಬೇಕು ನಾನು.
ಹ್ಮ್.
ಹಂಗೆ ಹೇಳಿ ಕಳಿಸ್ತಾರ ಅವ್ರು ನನಗೆ.
ಹಾ.
ಈ ಈರುಳ್ಳಿಗೆ ಮಾಡಿದ್ನಲ್ಲ ಈ ಅನಾಹುತ ಈ ತರ.
ಕಮುತಿಗೆಗ ಒಂದು ಚಟ್ನಿ ಮಾಡ್ತಾರಲ್ಲೇ, ಭಾರಿ ಮಸ್ತ್ ಇರ್ತಾವ. ಎರಡು ಚಟ್ನಿ ಮಾಡ್ತಾರ ಹೊಟ್ಟೆ. ಅವಿ ಒಂದು ತೊಗೊಂಬಂದು ಕೊಟ್ಟಿದ್ದ.
ಯಾವ್ದು? ಕೆಂಪು ಚಟ್ನಿನಾ?
ಅಲ್ಲ, ಮೊಸರಿಂದು ಪುಟಾಣಿ ಟಚ್ಚಿ ಮೊಸರು ಒಗ್ಗರಣೆ ಹಾಕ್ತಾರ ಅವರು.
ಹಾಂ, ಮೊಸರಿನ ಚಟ್ನಿ. ಹಾಂ.
ಏನ್ ಮಸ್ತ್ ಇರ್ತದಂತ ಚಟ್ನಿ. ಒಂದ್ಸತಿ ಪೂರಿ ಚಟ್ನಿ ತಂದು ಕೊಟ್ಟಿದ್ ನನಗೆ ಅವ್ರ ಊರಿಗೆ ಹೋದಾಗ, ಭಾರಿ ಮಸ್ತ್ ಇತ್ತು.
ಹ್ಞೂ, ಹೌದಾ?
ಟ್ರೈ ಮಾಡಕ್ ಟೈಮ್ ಇಲ್ಲ ಇವತ್ತು ಆತದ.
ಮತ್ತ್ ನೋಡ್ಬೇಕಲ್ಲ ರೆಸಿಪಿ ಅದು ಹೆಂಗೆ ಮಾಡ್ತಾರ ಅಂತ.
ರೆಸಿಪಿ ನೋಡಲ್ಲ ನಾನು, ಅದು ತಿಂದಾಗೆ ಗೊತ್ತಾಗ್ಬಿಡ್ತೈತಿ ಹಿಂಗೆ ಹಾಕ್ಯಾರ ಹಿಂಗೆ ಮಾಡ್ಯಾರ ಅಂತೇಳಿ.
ಹ್ಞೂ ಹ್ಞೂ ಮತ್ತೆ ಇವತ್ತು ಮಾಡಿದ್ರೆ ಆಗುತ್ತಲ್ಲ, ನಾನು ಬರ್ತಿದ್ದೆ.
ಈಗ ಅದನ್ನೇ ಮಾಡಬೇಕು. ಸ್ವಲ್ಪ ಪುಟಾಣಿ ಮಿಕ್ಸಿಗೆ ಹಾಕೋಬೇಕು ನೋಡ್ರಿ. ಮೊಸರಲ್ಲಿ ಈ ರೀತಿ ಪುಟಾಣಿ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನಾನು ಮೊಸರಲ್ಲೇ ಹಾಕೊಂಡ್ಬಿಟ್ಟು ನಾಲ್ಕು ಟೈಮಲ್ಲಿ ತೋರ್ಸೋಕ್ಕಾಗಲಿಲ್ಲ, ಮರ್ತೋಯ್ತು. ಎಲ್ಲ ಮರ್ತೋಗ್ಬಿಡ್ತೀನಿ ನಾನು. ಎಂಥ ಮೇನ್ ಇಂಪಾರ್ಟೆಂಟ್ ದಿನಾನೇ ಮರ್ತೋಗಿದ್ದೀನಿ ಅಂದರೆ ನನಗೆ ಗೊತ್ತಿಲ್ದಂಗೆ ಆಗ್ಬಿಡ್ತು ಫ್ರೆಂಡ್ಸ್. ಶಾಕ್ ಆಗ್ಬಿಡ್ತು. ಶಾಕ್ ಅಂದರೆ ಈಗ ಯಾವ ಥರ ಅಂದರೆ ಅದು ಶಾಕ್ ಹೇಳೋಂಗಿಲ್ಲ. ಕರೆಂಟ್ ಶಾಕು ಈ ರೀತಿ ಹೊಡೆಯಲ್ಲ, ಆ ರೀತಿ ಆಯಿತು. ಅದನ್ನೇನಂತ ಹೇಳ್ತೀನಿ, ಫಸ್ಟು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ಇಂಪಾರ್ಟೆಂಟ್ ದಿನ ಇವತ್ತು, ಹೇಳೋಣ ಫ್ರೆಂಡ್ಸ್. ಅದನ್ನು ಫಸ್ಟ್ ಇದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಮಾಡೋ ಕೆಲಸ ಇಲ್ಲಾಂದರೆ ಮಾಡೋದೇ ಮರ್ತೋಗ್ಬಿಡ್ತೀನಿ. ಆ ಶಾಕ್ ನ್ಯೂಸ್ ಕೇಳಿದ ಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಮರ್ತೋಗಿದ್ದೆ. ಮತ್ತೆ ಎರಡು ನಿಮಿಷ ಕುತ್ಕೊಂಡು ಯೋಚನೆ ಮಾಡಿದೆ ಏನು ಮಾಡ್ತಾಯಿದ್ದೀನಿ ಅಂತ. ಅವಾಗ ಗೊತ್ತಾಯಿತು ನಾನು ಪೂರಿ ಚಟ್ನಿ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ. ಅದಕ್ಕೆ ಮತ್ತೆ ರೆಡಿ ಮಾಡ್ತಾಯಿದ್ದೀನಿ ಈಗ. ಇದನ್ನೆಲ್ಲ ಕಲಿಸ್ಕೊಂಡಾಯಿತು. ಈಗ ಒಗ್ಗರಣೆ ಮಾಡ್ಕೊಂಬಿಡೋಣ. ಗ್ಯಾಸೇ ಹಚ್ಚಿಲ್ಲ, ಎಣ್ಣೆ ಹಾಕೋತಿದ್ದೀನಿ. ನಂತರ ನೀವು ಯಾರೂ ಮಾಡೋಕ್ಕೆ ಹೋಗ್ಬೇಡಿ, ಗ್ಯಾಸ್ ಹಚ್ಬಿಟ್ಟು ಎಣ್ಣೆ ಹಾಕಿ. ನಾನೀಗ ಗ್ಯಾಸ್ ಹಚ್ಚಬೇಕು ನೋಡಿ, ಹಚ್ಚಿಲ್ಲ. ಈಗ ಗ್ಯಾಸು ಹಚ್ಚಿದೆ, ಎಣ್ಣೆ ಕಾಯಿಲಿ. ಇದಕ್ಕೂ ಸಾಸಿವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿ ಅದಕ್ಕೆ ನಾವು ಈರುಳ್ಳಿನ ಹಾಕ್ಕೊಂಡು ಅದರೊಟ್ಟಿಗೆ ಕರಿಬೇವನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನ ಫ್ರೈ ಮಾಡ್ಕೊಳ್ಳೋದಂದ್ರೆ ಪೂರ್ತಿಯಾಗಿ ಫ್ರೈ ಆಗಬಾರ್ದು ಫ್ರೆಂಡ್ಸ್, ಇದು ಅರ್ಧಂಬರ್ಧ ಫ್ರೈ ಆಗಬೇಕು. ಅವಾಗ್ಲೇನೆ ಇದು ತಿನ್ನಕ್ಕೆ ಈರುಳ್ಳಿ ಚೆನ್ನಾಗಿರೋದು ಪೂರಿ ಜೊತೆ. ಅದಕ್ಕೆ ನೋಡಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಎರಡನ್ನೂ ಈ ರೀತಿ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಕೆಳಗಡೆ ಇಳಿಸಿ ಇಟ್ಬಿಟ್ಟು ಒಗ್ಗರಣೆ ಎಲ್ಲ ತಣ್ಣಗಾದ ಮೇಲೆ ನಾವು ಕಲಸಿಟ್ಕೊಂಡಿರುವಂಥ ಇದನ್ನ ಮಿಕ್ಸ್ ಹಾಕೋಬೇಕು. ಅದರಲ್ಲಿ ಇದಕ್ಕೆ ಏನಂತಾರಂತನೂ ಗೊತ್ತಿಲ್ಲ ನನ್ನ ಹಣೆ ಬರೋಕ್ಕೆ. ಓಕೆ ಫ್ರೆಂಡ್ಸ್, ಕೆಳಗಡೆ ಇಳಿಸಿ ಇಟ್ಬಿಡ್ತೀನಿ ನೋಡಿ. ಹಾಗೆ ಪೂರಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡ್ಬಿಡೋಣ. ಅದು ತಣ್ಣಗಾಗೋಷ್ಟರಲ್ಲೇ ನಾನು ಪೂರಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಹಿಟ್ಟು ಮಸ್ತ್ ನೆಂದೈತ್ರಿ. ಬರ್ರಿ ಈಗ ಪಟ್ ಪಟ್ ಅಂತ ಪೂರಿ ಮಾಡೋಣಂತ. ಪೂರಿ ಮಾಡೋಕ್ಕೆ ನಾನು ಘಾಟು ಒಗ್ಗರಣೆ ಘಾಟ್ ಫ್ರೆಂಡ್ಸ್, ಮೈ ಎಲ್ಲ ಹಗುರ ಆಕೇತಿ.
ಅರಿ ಅಂತ.
ಹಸಿಂಗ್ ಹಸಿಂಗ್ ಮಾಡಿದ್ರು. ಪೂರಿ ದೊಡ್ಡದ್ ಮಾಡ್ಲಾ ಚಿಕ್ಕದ್ ಮಾಡ್ಲಾ? ಈ ರೀತಿ ಉಂಡೆಗಳನ್ನ ಮಾಡ್ಕೋಬೇಕು. ಹತ್ರ ಬಾ.
ನೋಡಿ, ಈ ರೀತಿ ಉಂಡೆಗಳನ್ನ ಮಾಡ್ಕೋಬೇಕು. ನಮ್ಮ ಮನೇಲಿ ಕೇಳ್ದಂಗೆ ಎಣ್ಣೆನೇ ಅಡುಗೆ ಮಾಡ್ತೇನೆ ಕುಡಿತೀನಿ ಅಂತ ಕೇಳಿದ್ರಲ್ಲ ಒಂದು ಟೈಮು, ನಿಜವಾಗ್ಲೂ ನಾನು ಎಲ್ಲಿ ಕುಡಿಯಾಕತ್ತೀನಿ ಅಂತ ನನಗೆ ಡೌಟ್ ಬರತೈತಿ. ಈ ರೇಂಜಿಗೆ ಎಣ್ಣೆ ಡಬ್ಬಿ ಖಾಲಿ ಮಾಡಾಕತ್ತೀನಿ ಅಂದ್ರ ನನಗೆ ಗೊತ್ತಿಲ್ದಂಗೆ ಏನೋ ಮಾಡಾತೀನಿ ನಾನು.
ಹ್ಮ್.
ಮನೆಯಂದರು ಬೆಳ್ಳುಳ್ಳಿ
ಎಲ್ಲ ಆಯ್ತಲ್ಲ ಅಟ್ಟನಿಗೆ.
ಏ ಎಲ್ಲೋಯ್ತು? ಡಬಲ್ ಡಬಲ್ ಪೂರಿ ಮಾಡಕ್ ಸಾಧ್ಯನಾ? ನನ್ನ ಕೈಯಲ್ಲಿ ಪೂರಿ ಒಂದೇ ಸೈಜ್ ಆಗಲ್ಲ. ಒಂದು ದೊಡ್ಡದು, ಒಂದು ಸಣ್ಣದು, ಒಂದು ಚೌಕ, ಒಂದು ಗುಂಡಕ, ಒಂದು ಚಬುಟ ಆತಾವ. ಎಣ್ಣೆ ಕಾಯ್ತಾ ನಾನು ಫಿಂಗರೇ ಫ್ರೈ ಮಾಡಿ ನೋಡ್ಕೋತೀನಿ ಎಣ್ಣೆ ಕಾದೈತಾ ಇಲ್ಲ. ಲೇ ಎಲ್ಲೋಯ್ತ್ಲೇ ಅಪ್ಪ ಇದು ಮಾಡೋದು? ಉಬ್ಬುತ್ತವ ಇಲ್ಲ ಪೂರಿ ನೋಡುಂಬ. ಇವತ್ತು ನಾನು ಹುಟ್ಟಿದ ದಿನ ಪೂರಿ ಬೇಜಾರು ಮಾಡಬೇಡ, ಉಬ್ಬು ಸ್ವಲ್ಪ. ಎಣ್ಣೆ ಕಾಯಿಲಾರ ಹಾಕಿದ್ರೆ ಅದೆಲ್ಲ ಉಬ್ಬಬೇಕು ಪಾಪ. ಸ್ವಲ್ಪ ಕಾಯ್ದೈತಿ ಎಣ್ಣಿನ.
ಹ್ಮ್.
ಬೆಳ್ಳನ್ ಪೂರಿ ಬೆಳ್ಳಗೆ ಐತಿ, ಕಲರೇ ಚೇಂಜ್ ಆಗಿಲ್ಲ. ಅಯ್ಯಯ್ಯೋ ಪೂರಿನ
ಹೋಗ್ತಾನೆ ಇಲ್ಲಲ್ಲ.
ಉಬ್ಬಿಲ್ಲ ಅಂದ್ರೆ ಬಿಡಾರ ಯಾರು ಇದಕ್ಕೆ? ಇದು ಒಂದು ಉಬ್ಬಿಲ್ಲ ಅಂದ್ರೆ ಬಿಡ್ಲಿ, ಇನ್ನೊಂದಾದ್ರೂ ಉಬ್ಬೇಕು.
ಎಣ್ಣೆ ಕೈದಿಲ್ಲ ಅಷ್ಟೊಂದ.
ಎಣ್ಣೆ ಕಾಯ್ಬೇಕು, ಅದೊಂದು ಲಟ್ಸೋವರೆಗೂ ಎಣ್ಣೆ ಕಾಯ್ತಾನೆ. ಇನ್ನೊಂದು ಸ್ವಲ್ಪ ಕಾಯ್ಲಿ. ಟಕ ಟಕ ಅನ್ನಕತ್ತೈತೆ ಅದು. ಇಡಕ್ಕೂ ಜಾಗಿಲ್ಲ ಅಯ್ಯಪ್ಪ, ಇದೆ ಅಂತ ಕರ್ಮ. ಇನ್ನೊಂದು ಪೂರಿ ಮಾಡುವ. ನಿನ್ನೆ ಹೋಳಿಗೆ ಮಾಡಿ ಮಾಡಿ ರೂಢಿ ಆಗೈತಿ ಹಿಂಗೆ ಮಾಡೋದು.
ರಾಮಂಡಕ್ಕೆ.
ಈಗ ಅದು ಉಬ್ಬುತ್ತಾ? ಉಬ್ಬಿತು ಉಬ್ಬಿತು ಉಬ್ಬಿತು.
ಹಾ ಹೌದು. ಈ
Wow, ಅದೇ ಹೇಳಿಲ್ಲ, ಎಣ್ಣೆ ಕಾದಿರ್ಲಿಲ್ಲ ಅದು ಅವಾಗ್ಲೇ.
ಹ್ಮ್.
ಅದ್ರ ಕಲರ್ ಯಾಕೆ ಚೇಂಜ್ ಆಗಲಾಗೈತಿ, ಅದ ಡೌಟ್ ಬರತೈತಿ ನನಗೆ. ಓ, ಈ ಟಿವಿ ಒಳಗೆಲ್ಲ ಅಡ್ವರ್ಟೈಸ್ಮೆಂಟ್ ಹೇಳ್ತಾರಲ್ಲ ಆ ಥರನಾ?
ಹಾ, ಬೆಳ್ಳಗೆ ಇರ್ಬೇಕಲ್ಲ.
ಸ್ವಲ್ಪ ಅದ್ರ ಕಲರ್ ಬರ್ಬೇಕಲ್ಲ.
ಜಾಸ್ತಿ ಬೆವತ್ ಬಿಟ್ರೆ.
ಎಲ್ಲರ ಕಲರ್ ಅಂದ್ರೆ ಕಲರ್ ಹೆಂಗಂದ್ರ ಗೊತ್ತನ, ಆ ಮನುಷ್ಯರು ಮಾತ್ರ ಬೆಳ್ಳಗಾಗಿರ್ಬೇಕು, ಮಾಡೋ ಅಡುಗೆ ಅಲ್ಲೆಲ್ಲ ಕಲರ್ ಕಲರ್ ಇರ್ಬೇಕು, ಅವಾಗ್ಲೇ ತಿನ್ನಕ್ಕೆ ಇಂಟ್ರೆಸ್ಟ್ ಜನಗಳಿಗೆ, ನನಗಲ್ಲ.
ಹ್ಮ್. ಹಾ.
ನನಗೆ ಹೆಂಗಿರ್ಬೇಕಂದ್ರೆ ಒಟ್ಟು ಹೊಟ್ಟೆ ತುಂಬ ಊಟ ತಿನ್ಬೇಕು, ಬಾಯಿಗೆ ಸ್ವಲ್ಪ ರುಚಿ ಕೊಡ್ಬೇಕಷ್ಟೇ. ಕಲರ್ ಹೆಂಗಿರುತ್ತೋ ಮುಖ್ಯ ಇಲ್ಲ ನನಗೆ.
ಹ್ಞೂ ಕಲರ್ ಅಂತ ಅಂತೂ ಸ್ವಲ್ಪ ಕೆಂಪಿಗೆ.
ಕಲರ್ ಬಂತು,
ನಮ್ಮ ಅಕ್ಕ ಹೇಳ್ದಾಗೆ ಎರಡನೇ ಸಲ ಇದು ಉಬ್ತು.
ಎರಡನೇ ಸರಿ ಉಬ್ಬಿ ಬಂತು, ಮೂರನೇ ಸರಿ ಇದು ಏನು ಮಾಡುತ್ತೋ ನೋಡೋಣ.
ಹ್ಮ್ ಹ್ಮ್.
ಪೂರಿ ಉಬ್ಸೋದೇ ಇವತ್ತು ಕಾರ್ಯಕ್ರಮ ಫ್ರೆಂಡ್ಸ್. ಹಾ ಬರುತ್ತೆ ಬಿಡಿ ಫ್ರೆಂಡ್ಸ್, ಇನ್ನೇನು ಚಿಂತೆ ಬೇಡ. ಉಬ್ತಾ ಇದೆ, ಉಬ್ಬಿ ಉಬ್ಬಿ ಬರ್ತಾ ಇದೆ ಪೂರಿ. ಹಿಂಗೆಲ್ಲ ಮಾಡಬೇಕು. ಹಿಂಗೆಲ್ಲ ಮಾಡೋದ್ರಿಂದ ಈ ಸೈಡಲ್ಲಿರೋದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಅದಕ್ಕೆ ಕಲರು ಬಂತು, ಉಬ್ಬಿನೂ ಬಂತು ಬಿಡಿ. ಏನೋ ಕುಣಿಯಕ್ಕೆ ಬರ್ದವ್ರನ್ನೆಲ್ಲ ಡೊಂಕು ಅಂದಂಗೆ ಎಣ್ಣೆನೇ ಕಾಯಿಲಾರಸೆ ಹಾಕ್ಬಿಟ್ಟು ಉಬ್ಬಿಲ್ಲ ಉಬ್ಬಿಲ್ಲ ಅಂತ ಇದ್ದೀನಿ ನಾನು. ಆಫ್ ಮಾಡು ಪೂರಿ ಮಾಡೋವರೆಗೂ. ಓಕೆ ಫ್ರೆಂಡ್ಸ್, ನೋಡಿ ಇದು ಮಿಕ್ಸ್ ಮಾಡಿದೆ ಹಾಕಿ. ಇಲ್ಲಿ ಪೂರಿ ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ಬನ್ನಿ ಎಲ್ಲರೂ ಪೂರಿ ಚಟ್ನಿ ತಿನ್ನೋಕ್ಕೆ. ಹಿಂಗೆ ಬಂತು, ಉಬ್ಬಲ್ಲ ಉಬ್ಬಲ್ಲ ಅಂದರೆ ಎಲ್ಲ ಉಬ್ಬಿ ಬಂತು, ಚೆನ್ನಾಗಿತ್ತೆ. ಬಾರೋ ತಿನ್ಬಾ, ನೀನು ಬಿಸಿದಂಗೆ ತಿನ್ಬಾ, ಮಾಡಿಬಿಟ್ಟು ಹಂಗೆ ಆಮೇಲೆ ನಾನು ತಿಂತೀನಿ. ಫ್ರೆಂಡ್ಸ್ ನೋಡಿ, ಪೂರಿ ಕಂಪ್ಲೀಟಾಗಿ ರೆಡಿ ಆಯಿತು. ಇಷ್ಟು ಪೂರಿ ಮಾಡಿದೆ, ಸಖತ್ತಾಗಿ ಉಬ್ಬಿ ಬಂದಿದೆ, ತುಂಬಾ ಖುಷಿ ಆಯಿತು. ಈ ಟಿ ವಿ ಆಫ್ ಮಾಡಬೇಕಂದ್ರೆ ರಿಮೋಟ್ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಈ ಸೌಂಡ್ ತೆಗಿಬೇಕಂದ್ರೆ ಎರಡು ನಿಮಿಷ ಮಾತ್ರ ಬಿಡ್ತೀನಿ. ನೋಡಿ ಸಖತ್ತಾಗಿ ಪೂರಿ ರೆಡಿ ಆಗಿದೆ. ಮೋದಿ ಬರ್ತಾರಂತೆ ಇವತ್ತು, ಟಿ ವಿ ನೈನ್ ನೋಡ್ತಾನೆ ಇದ್ದಾರೆ. ಅದಕ್ಕೆ ಸೌಂಡ್ ತೆಗಿಯೋಕ್ಕೆ ರಿಮೋಟ್ ಸಿಗ್ತಲ್ಲ, ನಮ್ಮ ರಿಮೋಟ್ ಕಾಣಾಗಿದೆ. ನಿಮ್ಮ ಮನೇಲಿ ಏನಾದರೂ ದಯವಿಟ್ಟು ಬಂದುಬಿಟ್ರೆ ಈ ಥರ ಹಬ್ಬಕ್ಕೆ ಏನಾದರೂ ಕರ್ಸ್ಕೊಂಡಿದ್ರೆ ನಮ್ಮ ರಿಮೋಟ್ನ ಮನೆಗೆ ವಾಪಸ್ ಕಳಿಸ್ಬಿಡಿ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ನಾನಂತೂ ರೆಡಿ ಮಾಡ್ಕೊಂಡೆ ನೋಡ್ರಿ. ಅವ್ನಿಗೆ ಹಾಕಿಟ್ಟಿನ, ಏನೋ ತಿಂದೇ ಇಲ್ಲ. ಫೋನ್ ಬಂದೈತಿ, ಫೋನ್ನ ಮಾತಾಡ್ಲಕ್ಕೆ ಹೋಗೋಣ. ಆಲ್ರೆಡಿ ನಾನು ಪೂರಿನೇ ಮಾಡಿ ಮುಗಿಸ್ಬಿಟ್ಟೆ. ಬನ್ನಿ, ನಾನಂತೂ ಇವಾಗ ಟೇಸ್ಟ್ ಮಾಡಿಬಿಡ್ತೀನಿ. ಹಾಂ ಹಾಂ ಮಸ್ತಾಗಿದೆ ಫ್ರೆಂಡ್ಸ್ ಪೂರಿ ನೋಡಿ, ಸಖತ್ತಾಗಿ ಬಂದಿದೆ. ಹ್ಞೂ ಸೂಪರ್ ಆಗಿದೆ ಫ್ರೆಂಡ್ಸ್.